ಯುದ್ಧ ಭೂಮಿಯಲ್ಲಿ ಅಬ್ಬರಿಸ್ತಾ ಇದ್ದ ಯುದ್ಧ ವಿಮಾನಗಳು ಬೆಂಗಳೂರಿನಲ್ಲಿ ಮೈ ಜುಮ್ಮೆನಿಸುವಂತಹ ಪ್ರದರ್ಶನ ಕೊಟ್ಟವು. ಏರ್ ಶೋನಲ್ಲಿ ಲೋಹದ ಹಕ್ಕಿಗಳ ಕಲರವ ಕಂಡು ಜನ ಖುಷಿಯಾದ್ರೆ, ಇತ್ತ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದಂತಹ ವಾಹನ ಸವಾರರು ಮಾತ್ರ ಹೈರಾಣಾದ್ರು. ಬಾನಂಗಳದಲ್ಲಿ ಯುದ್ಧ ವಿಮಾನಗಳ ಅಬ್ಬರ, ಆಗಸದಲ್ಲಿ ಲೋಹದ ಹಕ್ಕಿಗಳ ಚಿತ್ತಾರ. ಯಲಹಂಕ ಏರ್ಬೇಸ್ನಲ್ಲಿ ಮೂರನೇ ದಿನವೂ ಲೋಹದ ಹಕ್ಕಿಗಳು ಅಬ್ಬರಿಸಿದ್ವು. ಇಂದು ಹೆಚ್ಚಿನ ಸಂಖ್ಯೆಯಲ್ಲೇ ಎಂಟ್ರಿ ಕೊಟ್ಟ ಜನರು ಆಗಸದ ಅಂಗಳದಲ್ಲಿ ಯುದ್ಧ ವಿಮಾನಗಳ ಹಾರಾಟವನ್ನ ಕಣ್ತುಂಬಿಕೊಂಡ್ರು. ಏರ್ಬೇಸ್ನತ್ತ ಬಂದ ಜನರಿಗೆ ಬಿಸಿಲಿನ ತಾಪ ತಟ್ಟಿತ್ತು. ಛತ್ರಿಗಳನ್ನ ಹಿಡಿದುಕೊಂಡೇ ಏರ್ ಶೋ ವೀಕ್ಷಿಸಿದ್ರು.
ಯಲಹಂಕ ವಾಯುನೆಲೆಯಲ್ಲಿ ನಡೀತಾ ಇರುವಂತಹ ಏರೋ ಇಂಡಿಯಾ 2025ರ ಏರ್ ಶೋ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಎಂದಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಜನರು ಇಲ್ಲಿ ನೆರೆದಿರುವಂಥದ್ದು ನೀವು ಗಮನಿಸ್ತಾ ಇದ್ದೀರಾ. ದೃಶ್ಯಗಳಲ್ಲೂ ಕೂಡ ನಿನ್ನೆ ಮೊನ್ನೆ ಏನು 2 ದಿನಗಳ ಪ್ರದರ್ಶನ ಇತ್ತು, ಆ ಒಂದು ಪ್ರದರ್ಶನಕ್ಕೆ ಅಷ್ಟಾಗಿ ಜನರು ಸೇರಿರಲಿಲ್ಲ. ಯಾಕಂದ್ರೆ ಅತಿಥಿಗಳು ಹಾಗೆ ಬೇರೆ ಬೇರೆ ದೇಶದಿಂದ ಬಂದಂಥ ಜನಪ್ರತಿನಿಧಿಗಳಿಗೆ ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಕೊಡಲಾಗಿತ್ತು.
ಇನ್ನು ಆಗಸದಲ್ಲಿ ಯುದ್ಧ ವಿಮಾನಗಳು, ಸೂರ್ಯ ಕಿರಣ್ ತಂಡದ ಕಸರತ್ತು ವೀಕ್ಷಿಸಿದ ಜನರು ಪ್ರತಿ ಸಾಹಸಕ್ಕೂ ಶಿಳ್ಳೆ ಚಪ್ಪಾಳೆ ಹೊಡೆದು ಸಂಭ್ರಮಿಸಿದ್ರು.
ಸದ್ಯಕ್ಕೆ Su-30, ಸೂರ್ಯ ಕಿರಣ್ ಮತ್ತು ಬೇರೆ ಏರ್ಕ್ರಾಫ್ಟ್ಸು ನೋಡಿದ್ವಿ. ಡಾರ್ನಿಯರ್ ಎಲ್ಲ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲಿಲ್ಲ, ಸೊ ಈ ಸಲ ನೋಡೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಂ, ಬಿಸಿಲು ಜಾಸ್ತಿ ಇದೆ, ಆದರೆ ಈ ಥರ ಕೂಲ್ ಡ್ರಿಂಕ್ಸು ನೀರೆಲ್ಲ ಕೊಡ್ತಾ ಇದ್ದಾರೆ, ಸೊ ಪರವಾಗಿಲ್ಲ.
ಇನ್ನು ತಂತ್ರಜ್ಞಾನದ ಕಣಜದಂತಿರೋ ಎಕ್ಸಿಬಿಷನ್ಗಳಿಗೂ ಜನ ಎಂಟ್ರಿ ಕೊಟ್ಟಿದ್ರು. ಏರೋ ಇಂಡಿಯಾದಲ್ಲಿ ರಕ್ಷಣಾ ಇಲಾಖೆಯ ಏಕೈಕ ಶಿಕ್ಷಣ ಸಂಸ್ಥೆಯಾದ ಪುಣೆಯ Defence Institute of Advance Technology ಮಳಿಗೆ ಅನಾವರಣಗೊಂಡಿತ್ತು.
ನಮ್ಮ ಯೂನಿವರ್ಸಿಟಿ ಮಿನಿಸ್ಟ್ರಿ ಆಫ್ ಡಿಫೆನ್ಸಲ್ಲಿ ಒಂದೇ ಯೂನಿವರ್ಸಿಟಿ ಇರೋದು. ಅಲ್ಲಿ ಸ್ಪೆಷಲೈಸ್ ಕೋರ್ಸ್ ರನ್ ಆಗುತ್ತೆ. ಅದು specifically defence related M.Tech, PhD ಪ್ರೋಗ್ರಾಮ್ಸನ್ನು run ಮಾಡುತ್ತೆ.
ಏರ್ ಶೋ ಟ್ರಾಫಿಕ್ಗೆ ಸವಾರರು ಹೈರಾಣ.
ಅತ್ತ ಏರ್ ಶೋನಲ್ಲಿ ಲೋಹದ ಹಕ್ಕಿಗಳು ಚಮತ್ಕಾರ ನಡೆಸ್ತಿದ್ರೆ, ಇತ್ತ ಏರ್ಪೋರ್ಟ್ ರೋಡ್ನಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಹೆಬ್ಬಾಳ ಫ್ಲೈಓವರ್ ಹತ್ತಿ ಏರ್ಪೋರ್ಟ್ ರಸ್ತೆ ಮೂಲಕ ಯಲಹಂಕ ವಾಯುನೆಲೆ ತಲುಪಲು 2-3 ಗಂಟೆ ಹಿಡಿತು. ಮೇನ್ ರೋಡ್, ಸರ್ವಿಸ್ ರೋಡ್ ಹೀಗೆ ರಸ್ತೆಯ ಇಕ್ಕೆಲೆಗಳಲ್ಲಿ ವಾಹನಗಳು ನಿಂತು ನಿಂತು ಸಾಗ್ತಿದ್ರೆ ಸವಾರರ ಪಾಡಂತೂ ಹೇಳತೀರದಾಗಿತ್ತು.
ಯಲಹಂಕ ವಾಯುನೆಲೆಯಲ್ಲಿ ಇವತ್ತು ಮೂರನೇ ದಿನದ ಏರ್ ಶೋ ಹಿನ್ನೆಲೆಯಲ್ಲಿ ಸಂಪೂರ್ಣವಾದ ಟ್ರಾಫಿಕ್ ಜಾಮ್ ಇಂದು ಸಹ ಕಾಣಿಸ್ತಾ ಇದೆ. ಈಗಾಗಲೇ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆಯಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಉಂಟಾಗಿರ್ತಕ್ಕಂಥದ್ದು. ಬೆಳಗ್ಗೆ 8ರಿಂದ 9 ಗಂಟೆ ಸುಮಾರಿಗೆ ಆರಂಭವಂತ ಜಾಮ್ ಇಂದು ಈಗಲೂ ಸಹ ಮುಂದುವರೆದಿದೆ. ಈಗಾಗಲೇ ನಾವು ನೋಡ್ತಾ ಇರ್ಬೋದು.
ಇನ್ನು ನಾಳೆ ಹಾಗೂ ಶುಕ್ರವಾರ ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ಕೊಡಲಾಗಿದೆ. ಯಲಹಂಕ ಸುತ್ತಮುತ್ತ ಇನ್ನೂ 2 ದಿನ ವಾಹನ ಸವಾರರಿಗೆ ಮತ್ತಷ್ಟು ಟ್ರಾಫಿಕ್ ಬಿಸಿ ತಟ್ಟೋ ಸಾಧ್ಯತೆ ಇದೆ. ಶಾಂತಮೂರ್ತಿ, TV9, Bengaluru.